ಅಯ್ಯ ಅಯ್ಯ ಕಾಸ.
ಏನ್ಲಾ ಏನವ?
ಅಯ್ಯ ಕಾಸು ಕೊಡು, ನಾಕಾಣಿಯ ಗುಳೆ ಪೆಪ್ಪಿ ತಕತ್ತೀನಿ.
ನಿಮ್ಮ ಅಮ್ಮನ್ ಇಸ್ಕವ, ನನ್ನ ಕಾಸಿಲ್ಲ ಕಣ್ ಮಗಳೇ, ಅವತ್ತಿನ ಕೆಲ್ಸಕ್ಕೆ ಹೋಗಿಲ್ಲ.
ಊರವ ಎಲ್ಲೋಯ್ತು?
ಮೂವ ಒಳಗಿದ್ದಾಳೆ ನೋಡಗವ.
ಏನ್ಲ ಏನ ಕುಕ್ಕತ್ತಿದಿ? ಊರವ ಊರವ ಕಾಸು ಕೊಡವ. ಅಯ್ಯೋ ನಂತವೇನಿದದು ನಿಮ್ಮ ಇಂತ ಇಸ್ಕವ, ಕೊಡಿ ಕೊಡಿ ನಾಕಾಣಿಯ.
ಅಯ್ಯೋ, ನನ್ನ ತವಿ ಎಲ್ಲಿದ್ದದು? ನಾನೇ ಕಾಸಿಲ್ದಾನೆ ಬಿಡಿ ತಕೊಳಕ್ಕುವೆ ಸಾಯ್ತಾ ಕೂತೀವಿ.
ಮಗ ಹೋಗು, ರೇವಣ್ಣ ಅಂಗಡಿಗೆ ಹೋಗ್ಬಿಟ್ಟು ನಮ್ಮ ಅವ್ವನಂತೂ ಕೊಡ್ಬೇಕಂತೆ ಅಂತ ಅಂದ್ಬಿಟ್ಟು ಇಸ್ಕೊಬರೋಗ್ ಮಗಳೇ. ಗುಳೆ ಪೆಪ್ಪಿಟ್ ಬೇಕಾ? ನಾಲ್ಕಣಿಗೆ ಗುಳೆ ಪೆಪ್ಪಿ ತಕೋ, ಆಮೇಲೆ ಒಂದು 1 ರೂಪಾಯಿಂದ ಟೀ ಪುಡಿ ಪಟ್ನ ತಕೋ, 2 ರೂಪಾಯಿಗೆ ಸಕ್ಕರೆ ತಕೋ, ಆಮೇಲೆ 1 ರೂಪಾಯಿ ಕಾಯಿ ಚೂರು ತಕೊಂಡು ಕೊಟ್ಟದಂತೆ ಬಂದದಂತೆ ಬರ್ಕೋಬೇಕಂತೆ ಬೈಲ್ಗೆ ಅಂದ್ಬಿಟ್ಟು ಬರ್ಸ್ಬಿಟ್ಟು ತಕೊಬರೋಗವ. ಪುರವ ಅಣ್ಣ ಬೈತದೆ ಅದೇ ಬೋದನು.
ಅಲ್ಲ ಕಲೆ, ಹೋದ ತಿಂಗಳೇ 65 ರೂಪಾಯಿ ಕಾಸು ಕೊಡಬೇಕು ಸಾಮಾನು ತಗೊಂಡಿರೋದ, ಅದನ್ನೇ ಕೊಟ್ಟಿಲ್ಲ. ತಿರ್ಗಾ ಸಾಮಾನು ಕೊಟ್ಟ ನಾವು ಬೈತಾನೆ ಬೆಂಡೆ ಸುಮ್ಕಿರು ಬೇಡ.
ಅಯ್ಯೋ ನಾನು ಹೋದ್ರೆ ಅಡ್ಡಕತ್ತಾನೆ ಕಣ್ರಿ, ಅವ್ರ ಮುಂದ್ಗಡೆ ಎಲ್ಲ ಕೇಳ್ತಾನೆ, ಇದಾರೆ ಸಣ್ಣ ಹೆಣ್ಣು ಕೊಟ್ಟು ಕಳಿಸ್ತಾರೆ ಸುಮ್ಕಿರತ್ತಾಗೆ. ಕಾಫಿ ಕುಡ್ದು 4 ದಿವಸ ಆಗದೆ ತಲೆಲ್ಲ ಇಟ್ಕೊಂಡು ಕೂತದೆ.
ಒಂದು ಎಂಟಡಿಗೆ ಹಾಲ್ನಾರು ಬುಡ್ಸ್ಕೊಬರುವೆ, ನನಗೂ ತಲೆ ಹಿಡ್ಕೊಂಡಂಗೆ ಆಗ್ಬಿಟ್ಟದೆ ಕಲೆ. ಬೆಲ್ಲ ತರಿಸ್ಲೆ ಬೆಲ್ಲವ? ಏನು ಸಕ್ಕರೆ? ನಾವೇನು ಶ್ರೀಮಂತರ ಸಕ್ಕರೆ ಕಾಫಿ ಕುಡಿಯೋಕೆ? ಬೆಲ್ಲ ತರ್ಸ್ಕೋ.
ಹ್ಞೂ ಬೆಲ್ಲ ತಕಬವ, ಎಡಚ್ಚ ಸಣ್ಣಚ್ಚ ಎಡಚ ತಕಬ, ಚೀಟಿ ಬರ್ಸ್ಕೊ ಬಂದಿಯಾ? ಅವ ಅಣ್ಣ ಬೈತದೆ ಕಣಜ್ಜಿ, ಸಾಲ ಕೇಳಕ್ ಬರ್ತವೆ ಕಾಸನೆ ಕೊಡಕ್ಕಿಲ್ಲ ಅಂತ. ಅಯ್ಯೋ ಯಾಕೆ ಬದದು ಬೈಕ್ಲಕತ್ತ, ಹೋಗು ಮಗಳೇ, ಹೋಗು ಹೋಗು. ನಮ್ಮ ಊರವ ಈಗ ಬರ್ತದೇನೀಗ, ಈಗ ಬರ್ತದೆ, ಬಂದು ಕಾಸು ಕೊಡ್ತದೆ, ಕೊಡಿ ಅಂತ ಅನ್ನು. ಹೋಗುವ ಹೋಗು ಹೋಗು. ಹ್ಞೂ ಸರಿ ಆಯ್ತು. ಅಯ್ಯೋ ನನ್ನ ಕಂದ, ಅಲ್ಲ ರಾಜೋದಲ್ವೇ ಬಂದು ಆ ಮಗಿನ ಕರ್ಕ ಹೋಗ್ನಿವಲ್ರಿ, ಅವ್ರು ಯಾವ ಕಳ್ಸುಡ ಯಾವ ಬುದ್ಧಿ ಕಲ್ತಿದರು ಹಿಂಗ ದೊಡ್ಡಸ್ಕೆ ಅದೇ ಅಂದ್ಬಿಟ್ಟು ದೊಡ್ಡದಾಗದ ಶ್ರೀಮಂತರು ಕಲೆ ಹಂಗೆ ನೋಡ್ಕೊತಾರೆ ಹಿಂಗೆ ನೋಡ್ಕೊತಾರೆ ಅಂದ್ಬಿಟ್ಟು ನನ್ನ ಮಗಳನ್ನ ಮದುವೆ ಮಾಡಿದೆ ನೀನು. ನಾನು ಆವತ್ತೇ ಬೇಡ ಅಂದೆ, ಅವ್ರ ಹತ್ತು ಮುಂಡೆ ಜಿಪ್ರು ಮುಂಡೆ ಕಂಜೂಸ್ ಮುಂಡೆ ಹಾಳು ಮುಂಡೆ ದರ್ದ್ರ ಮುಂಡೆ ಅಂತ ಮಾಡೋದು ಬೇಡ ನನ್ನ ಮಗಳನ್ನ ಅವ್ರ ಮನೆಗೆ, ನನ್ನ ಮಗಳನ್ನ ನಿಮ್ದು ನೋಡ್ಕೊಳಕ್ಕಿಲ್ಲ ಅಂತ ಬಡ್ಕೊಂಡೆ ನಾನು. ನನ್ನ ಮಾತ ನೀನು ಕೇಳ್ದೆ ನೀನು ತಗೊಂಡೋಗಿ ಕೊಟ್ಬಿಟ್ಟು ಇವತ್ತು ಕಣ್ಣಲ್ಲಿ ನೋಡಂಗೆ ಮಾಡ್ಬಿಟ್ಟಲ್ಲ, ಸಾಲ ಸೋಲ ಮಾಡ್ಬಿಟ್ಟು.
ಏನೋ ಮನೆ ಕಡೆ ಚೆನ್ನಾಗವ್ರೆ ಆಸ್ತಿವಂತರು ಅಂತ ಮಾಡಿದೆ, ಸಾಲ ಸೋಲ ಮಾಡಿ ಹಾಳಾಗ್ಲಿ ಅಂತ ಮಾಡಿದ್ನಾ? ಏನು ಮಾಡಿಯವ? ಎಲ್ಲ ನಮ್ಮ ಮನೆ ಬರ, ಏನು ಮಾಡಂಗಿದ್ದದು?
ಚಂದಕ್ಕೆ ಬೆಂಕಿ ಇಕ್ಕ ನನ್ನ ಮಗಳನ್ನ ನೆಮ್ಮದಿ ಕೊಟ್ನಿಲ್ಲ ಕಂದ್ಬಿಡು. ಹ್ಞೂ ಆ ಹಿರಿ ಸೊಸೆ ಮೆರಿತಾಳೆ ಕುತ್ಕೊಂಡು ಅವಳ ಕೈ ಕೆಳಗೆ ಇವಳು ಜೀತ ನಂಗೆ ನನ್ನ ಮಗ ಜೀತ ಮಾಡ್ಕೊಂಡು ಬಿದ್ದದೆ. ಹ್ಞೂ ಅವಳು ಶ್ರೀಮಂತೆಲ್ ಹೋಗ ಮನೆ ಕಡೆ ಜೋರಾಗ ಅವಳೆ ಅನ್ಕೊಂಡು ಅವಳನ್ನ ಕುಣಿಸ್ಬಿಟ್ಟಿರ್ತಾರೆ. ನನ್ನ ಮಗಳು ಜೀತ ಮಾಡಿ ಮಾಡಿ ಸಾಯ್ಬೇಕು. ಮುಂಡೆ ಮಕ್ಕಳು 4 ದಿವಸ ತಂದ್ಬಿಟ್ರೆ ನೆಮ್ಮದಿಯಾಗಾರೆ ಇರ್ತದೆ ಬೆಣ್ಣು. ಹೋಗಾರೆ ಕರ್ಕೊಬರೋ ಮರೆಯ ಹೇಳ್ಬಿಟ್ಟು.
ಅಯ್ಯೋ ಹಬ್ಬಿಲ್ಲ ಉಣ್ಮಿಲ್ಲ ಕೇಳಕ್ಕೆ ಹೋದ್ರೆ ಅವ್ರವ್ವ ಅವ್ರ ಅತ್ತೆ ಕಳ್ಸೋಳವ, ಏನು ಕುಣಿತಾಳೆ. ಆಮೇಲೆ ಅದು ಬೇರೆಯ ಇದನ್ನ ವರದಕ್ಷಿಣೆ ದುಡ್ಡು ಸಿ ಕೊಡಬೇಕಲ್ಲ, ಏನೋ ಕರೆಯಕ್ಕೆ ಕೊರೋ ಸಾಕು, ಅದನ್ನ ಕೊಟ್ಬಿಟ್ಟು ಮೊದಲು ಕರ್ಕೊಂಡು ಹೋಗು ಅಂತಾಳೆ. ಎಲ್ಲಿ ತರೋದು? ಮನೆ ಬಾಂಗಕ್ಕೆ ಕಾಸಿಲ್ಲ. ಹೋಗತ್ತಾಗೆ ಈ ಮಳೆ ಇಟ್ಕೊಬಿಟ್ಟು ಅದು ಬೇರೆ ಕೆಲಸಕ್ಕೂ ಹೋಗೋಕ್ಕಾಯ್ತಿಲ್ಲ. ಏನು ಮಾಡೋದು? ಕೈಲಿ 1 ರೂಪಾಯಿ ಕಾಸಿಲ್ಲ. ಈಗ ಹೋದರೆ ಬರೀ ಕೈಲಿ ಹೋದರೆ ನಿಮ್ಮ ಅಪ್ಪ ಬರೀ ಕೈಲಿ ಬಂದ ಅಂತ ಬೈಯಕ್ಕಿಲ್ವಾ? ಒಂಚೂರು ಬಾಳೆಹಣ್ಣಾರೆ ತಗೊಂಡೋಗ್ಬೇಡ, ಒಂದಿಷ್ಟು ಹೂನಾರು ತಗೊಂಡೋಗ್ಬೇಡ, ಅದಕ್ಕೂ ಕಾಸಿಲ್ವಲ್ಲ, ಹೆಂಗೆ ಓದಿಯೇ? ಬಸ್ ಕಿಲ್ಲರ್ ಸಿಕ್ಕಿಲ್ಲ, ನಡ್ಕೊಂಡು ಹೊಂಟೋಗೋದು ಅತ್ತಾಗೆ. ಅದನ್ನಾರು ತಗೊಂಡೋಗಿ ಕಾಸು ಬೇಡವಲ್ಲೇ? ಏನು ಜೋಬಲ್ಲಿ ಎಂಟಾಣಿ ಕಾಸಿಲ್ಲ. ಏನೋ ಬೇಕಾದಂಗೆ ಹಂಗೆ ನೋಡ್ಕೊತೀವಿ ಹಿಂಗೆ ನೋಡ್ಕೊತೀವಿ ಅಂತ ಅಂದ್ಲು ಬಡ್ಡಿ ಹತ್ತವು. ಸಾಲ ಮಾಡಿಕೊಟ್ಟಿವ್ನಿ, ಏನು ಸಾಲದವ್ರು ಅರ್ಥ ತಡೆಯೋಕೈತೆ ಇಲ್ಲ ನನಗೆ.
ಅಯ್ಯೋ ನಾನುವೇ ಕೆರೆ ತಾವು ಬಟ್ಟೆ ಒಗಿತೀನ. ಅಯ್ಯೋ ಒಸಿ ಬೈನಿಲ್ಲ ಕಣ್ರಿ ಅವಳು ಅಕ್ಕ. ನಿನ್ನ ಗಂಡ ದುಡ್ಡು ಇಸ್ಕೊಬಿಟ್ಟು ಕತ್ತಿರ್ತಾನಲ್ಲ, ಅಂತ ನನ್ನ ನಾಟ್ಕಳ ಇಂತ ನನ್ನ ನಾಟ್ಕಳ, ಅವ್ನ ಮಕ್ಕಳ ನಾಟವಿಯ ಅಂತೇವನು ಇಂತೇವನು ಅಂತ ಒಸಿ ಮಾತಾಡ್ನಿಲ್ಲ. ನನಗೆ ಬೇರೆ ಒಂದು ಇಡೀ ನಾಚಿಕೆ ಆಗೋಯ್ತು ಕಣ್ಮರೆಯ. ಅವ ಅಕ್ಕ ಇದ್ಲ ನಾನು ಒತ್ತಿಲಿ, ಇವಳು ಕೆಂದಿ ಕೆಂದಕ ಕೆಂದಕ ಇದ್ಲಲ್ಲ ಅಂದ್ಬಿಟ್ಟು ಅಯ್ಯೋ ನನಗೆ ಒಸಿ ಬೇಜಾರಾಗಿಲ್ಲ. ಅಯ್ಯೋ ಶಿವನೇ, ಯಾಕೆ ಹಿಂಗೆ ಹಿಂಗೆಲ್ಲ ಬೋದಳಪ್ಪ, ಆಡ್ಕೊಳ್ಳೋರ್ ಮುಂಗಡೆ ಜಾರ್ ಬಿದ್ದಂಗೆ ಮಾಡ್ತಾಳಲ್ಲ ಇವಳು ಅಂದ್ಕೊಂಡು ಒಸಿ ಬೇಜಾರಾಗಿಲ್ಲ ಕಣ್ಮರೆ ನನಗಂತೂ. ಕರೆಕ್ಟಾಗಿ ಬಂದು ಈ ನಮ್ಮ ಮನೆಯಾಗ್ಬೋದು ಸಾಲ್ವೋ ಸೋಲೋ ಮಾಡೋ ತಕ್ಕನಾಗಿ ನನ್ನ ಮಗಳನ್ನ ಅಚ್ಚುಕಟ್ಟಾಗಿ ನೋಡ್ಕೊಬಿಟ್ಟಿದ್ರೆ ನಮಗೆ ಎಷ್ಟು ನೆಮ್ಮದಿ ಇರ್ತಿತ್ತು ಹೇಳು. ಅದು ಇಲ್ಲ, ನನ್ನ ಮಗಳಿಗೆ ನೆಮ್ಮದಿ ಅನ್ನೋದೇ ಇಲ್ಲ. ಏನು ಕತ್ತೆ ದುಡಿಯಂಗೆ ದುಡಿಬೇಕು ನನ್ನ ಮಗಳು ಕಣ್ಮರೆಯೋ. ಹೋಗಿ ಹಾಂ ಸುಮ್ಮನೆ ಏನಾರು ಒಂದು ನೆಪ ಹೇಳಿ ಕರ್ಕೊಬಂದ್ಬಿಡೋ ಬೇಡ. ಹೋಗು ಒಂದು 4 ದಿವಸ ನೆಮ್ಮದಿಯಾಗಿ ಇರ್ಸ್ಕೊಳಕ್ಕಾಯ್ತದೆ. ತಟ್ಕಳು ಪಟ್ಕಳು ಆಡೋರ್ಗೆ ಒಳ್ಳೊಳ್ಳೆ ಮನೆಗೆ ಸೇರ್ಕೊಂಡು ನನ್ನ ಮಗಳು ಆರ್ಕ್ ಹೋದಳಲ್ಲ, ಮೂರ್ಕ್ ಬಂದಳಲ್ಲ. ಅಯ್ಯೋ ನೀವು ತೋರ್ದವ್ರು ಆಯ್ತೀನಿ ಅಂದ್ಬಿಟ್ಟು ತಲೆ ತೆಗೆಸ್ಕೊಂಡು ಮದುವೆ ಆಯಿತು. ಹಾಂ ಅಯ್ಯೋ ಭಗವಂತನೇ, ಹಿರಿ ಸೊಸೆ ಹಂಗೆ ನೋಡ್ಕೊಂಡವಳಲ್ಲ, ಚೆನ್ನಾಗಿ ನೋಡ್ಕೊಂಡವಳೆ. ನನ್ನ ಮಗಳನ್ನ ನೋಡ್ಕೊಂಡಕ್ಕಿಲ್ವಾ, ನನ್ನ ಮಗಳನ್ನೂ ಚೆನ್ನಾಗಿ ನೋಡ್ಕೊತಾರೆ ಅಂದ್ಬಿಟ್ಟು ಮಾಡಿದ್ಕೆ ಯಾವ ಥರ ಆಗೋಯ್ತು ನೋಡು, ಯಾವ ಥರ ಆಗೋಯ್ತು ಅಂತ.
ಓ ಅವ್ರ ಮನೆನಾರೇ ಬೇಕಾದಂಗದೇ ನೋಡ್ಕೊಂಡವ್ರೆ. ನಾವು ಅಕ್ಕಪಕ್ಕದಲ್ಲಿ ವಿಚಾರಿಸ್ಬೇಕಾಗಿತ್ತು ಸುಮ್ಕಿರು. ದೊಡ್ಡ ಮನೆ ದೊಡ್ಡ ಇದು ಅನ್ಕೊಂಡು ನಾವು ಮಾಡಿಬಿಟ್ಟು ಒಪ್ಪತ್ತೂರು ಬಡವ್ರು ಕೊಟ್ಟಿದ್ರು ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋರು ಕಲೆ ಮಾತ್ರ. ಒಪ್ಪತ್ತೂರು ಬಡವ್ರು ಕೊಟ್ಟಿದ್ರು ಚೆನ್ನಾಗಿ ನೋಡ್ಕೊಳ್ಳೋರು. ಆ ತಾಯಿಗೆ ಎಣ್ಣೆ ಸುನವು ತಾವಿಂದನೂ ನಾವೇ ತಂದು ಕೊಡಬೇಕು ಅಂದರೆ ಲೆಕ್ಕ ಹಾಕು ಬಡ್ಡಿ ಮಕ್ಳಿಗೆ ಎಷ್ಟಿತ್ತಾನೇನು ಎಣ್ಣೆ ಮ್ಯಾಕ್ ಹಾಕೋ ಹೋದಳವಮ್ಮ. ಆ ಪಾರ್ಟಿ ಆಸ್ತಿ ಬದುಕ ಮಧ್ಯದಲ್ಲಿ ನ್ಯಾಯವಾಗಿ ಊಟಕ್ಕೂ ಭಾಳ ತೊಂದರೆ ಮಾಡಲ್ಲಂತೆ ಕಣೋ. ನಾವು ಅವ್ರು ತೊಳ್ಕು ಬುಳ್ಕುನ್ ಮಾತಿಗೆ ಅವ್ರನ್ನು ನೋಟಕ್ಕೆ ನಾವು ಬಿರ್ಗಾಗೋದು. ಏನು ಮಾಡಿ ಭಾಳ ಬೇಜಾರಾಯ್ತು ನನಗೆ. ನೀನು ಯತ್ನೆ ಮಾಡೋಕ್ಕಿಲ್ಲ ಅನ್ಕೊಬಿಟ್ಟಿದ್ಯಾ? ಭಾಳ ಯತ್ನೆ ಮಾಡ್ತೀನಿ.
ಅಯ್ಯೋ ಈಗ ಯತ್ನೆ ಮಾಡಿದ್ರೆ ಏನಪ್ಪ, ಯತ್ನೆ ಮಾಡಿದ್ರೆ ಏನು ಪ್ರಯೋಜನ, ಏನು ಪ್ರಯೋಜನ ಹೇಳು. ಬಿಡು ಅತ್ತಾಗೆ ಬಿಡು. ಈ ನಿನ್ನ ಮೈ ನಾರೇ ಸರಿಯಾಗಿದ್ದಿದ್ರೆ ಹಂಗಾರು ಆಗೋದು. ಆಮೇಲೆ ಸಾರಿಗೆ ಆಳ್ತು ಕೊಟ್ಟಾಳಂತೆ, ಆಳ್ತು ಕೊಟ್ಟಾಳಂತೆ ಕಣ್ಮರೆಯೋ. ಹ್ಞೂ ತಿರ್ಗಾ ಹೇಳ್ತಾಳೆ, ಈ ಸತಿ ನೋಡ್ಕೊಬರಕ್ಕೆ ಹೋಗಿದ್ನಲ್ಲ ಎಲ್ಲಾರಿಯೇ ನನ್ನ ಕಿರಿಯ ಇದನ್ಗೆ ಜೋರಾಗಿರೋರು ಯಾವ್ದಾರು ಒಂದು ಗಂಡು ಹೆಣ್ಣಿದ್ರೆ ತೋರಿ
ಓಹೋ, ಹೇಳುವೆ ಸರಿಯಾಗಿ. ಈಗ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಂಡಿದ್ರಿ ಇಷ್ಟ್ರ ಮಟ್ಟಿಗೆ, ಇನ್ನೂ ಬೇರೆ ನಿಮಗೆ ಇನ್ನೂ ತೋರಾಕ್ಬೇಕು ನಿಮ್ಗೆ ಬೇರೆ ಅಂತ ಅನ್ಬೇಕಾಯ್ತು ನೀನು.
ಎಲ್ಲ ಕಚ್ಕೊಂಡು ಸುಮ್ಮನಾಗಿನಿ. ಅವೆಣ್ಣ ಕೊಟ್ಬಿಟ್ಟಿವಿ ನಾವು. ನಮ್ಮ ಬದುಕಲ್ಲಿ ಇರೋದಕ್ಕೆ ನಾನು ಬಾಯಿ ಮುಚ್ಕೊ ಬಂದೆ ನಾನು. ಇಲ್ಲ ಅಂದಿದ್ರೆ ನಮ್ಮ ಎಣ್ಣ ಕೊಟ್ಬಿಟ್ಟು ಇವತ್ತು ಇತ್ತಾಗೆ ಬೈಯಂಗೂ ಇಲ್ಲ ಆಡಂಗೂ ಇಲ್ಲ. ಏನೋ ಹೆಣ್ಣು ಕಿರ್ಕೊಳ ಕೊಟ್ಟಾರೋ ಏನೋ ಎಂತೋ ಬಂದಾಗ ಗೊಬ್ಬರ ಗ್ಯಾಸ್ ಅದೇ. ಹಾಂ, ಅವಳು ಕೈ ಮಸಿ ಹಾಕಿಲ್ಲ ಅಂತ ಅಂದ್ರಲ್ಲ ಮರೆಯ, ಕೈ ಮಸಿ ಹಾಕಿಲ್ಲ ಅಂತ ಅಂದ್ರಲ್ಲ, ಹಂಗಂದಿರ್ತಾನೆ. ಸಾಲ ಸೋಲ ಮಾಡಿ ಮದುವೆ ಮಾಡಿದ್ದು ನಾವು. ಹಾಂ, ಇನ್ನೇನು ಮಾಡಬೇಕಾಗಿತ್ತು ನಾವು? ಆವತ್ತಿನ ಕಾಲದಲ್ಲಿ ಕೈಲಿ 1 ರೂಪಾಯಿ ಕಾಸಿಲ್ಲ ಅವ್ರು ಬರೋ ದಿವಸ ನೋಡೋಕ್ಕೆ. ಇವತ್ತಿಗೂ ಅದೇ ದರಿದ್ರ ಬಂದ್ಬಿಡ್ತಲ್ಲ. ಅದೇನು ಬರಗಾಲಕ್ಕ ಬಂದ್ಬಿಟ್ಟು ಬಂದಮೇಲೆ ಮನೇಲಿ ಏಳ್ಗೆನೇ ಇಲ್ಲ ನಮಗೆ. ಅಯ್ಯೋ ಹೋಗು, ಅವೆಲ್ಲ ನೀ ಏನು ನೆನ್ಸ್ಕೊಂಡು. ವೆಣ್ಗೆ ರಜಾ ಕೊಟ್ಟು ಬೇಸಿಗೆ ರಜಾ ತಿಂಗಳಾಯ್ತಾ ಬತ್ತು. ಯಾರನ್ನಾರೇ ಕಳಿಸ್ಬಿಟ್ಟು ಕರ್ಸ್ಕೊಂಡು ಆ ಮಗಿನ ಇರ್ಸ್ಕೊಳ್ಳೋದು ಅನ್ನೋದಿದ್ದದ. ಅವ್ರ ಬದುಕೆ ಬಾಳಿಗೆ ಬೆಂಕಿ ಯಾಕ? ಯಾವ ಬದುಕು ಬಾಳಿದ್ರು ಏನು ಪಿರದ್ನ ಹೇಳ್ ಮರಯ್ಯ.
ಅಯ್ಯೋ ಹೋಗು ಬೇಡ, ಇನ್ನು ನಾವೇನು ನಮ್ಗೆ ಭಾರ ಆಗಿರೋದಾ? ಇರಲಿ ಬಿಡ್ಲೆ, ಇರಲಿ ಬಿಡು.
ಬಾರ ಅಂತಲ್ಲ ಕಣ್ಮರಯ್ಯ ನಾನು ಹೇಳೋದು, ಬಾರ ಅಂತಲ್ಲ. ಇವಳು ನಿನ್ನ ಮಗಳು ಹೇಳ್ಕೊಳಕಿಲ್ಲ. ಹೋಗು, ಅವೆಣ್ಣು ಭಾಳ ಸಿಕ್ಸೆನ್ ಬಸ್ತದೆ ಮನೆ ಒಳಗೆ. ಒಂದು 4 ದಿವಸ ನಿಮ್ಮದಾಗಿರಲಿ ಹೇಳ್ಬಿಟ್ಟು ಅವ್ರು ಅವ್ನಿಗೆ ಹುಷಾರಿಲ್ಲ ಅಂದ್ಬಿಟ್ಟೆ ಕರ್ಕೊಬರೋಗು. ಹೋಗಿ ಹೋಗಿ ನನ್ನ ಮಗಳನ್ನ ಕರ್ಕೊಬಂದ್ಬಿಡು ನೀನು.
ಅಯ್ಯೋ ಬಿಡ್ತೋನು, ಅಲ್ಲಿ ಬೇರೆ ನೀನು ಬೇರೆ ಹುಷಾರು ತಪ್ಪಿಡು, ಜೋಬಲ್ಲಿ ನಾಕಾಣಿ ಕಾಸಿಲ್ಲ, ಅಲ್ಲಿ ಬೇರೆ ಹುಷಾರು ತಪ್ತೀನಿ ಅಂತ ಕುಂತಿದ್ದೀಯಲ್ಲ ನೀನು. ಆಯ್ತು, ಅದಕ್ಕೆ ಬಿಡ್ತು ಬಿಡ್ತೋನು, ಇಲ್ದೋದ್ರೆ ಮಾತಾಡ್ಬೇಡ ನೀನು.
ಅಯ್ಯೋ ಯಾರ ಮನೆ ಜನ್ಮ ಇದ್ದು ಏನಾಗಬೇಕು ಹೋಗಿ. ಏನು ಒಬ್ರಿಗಾರ ನಿಮ್ದು ಏನಾದ್ರು ಇದ್ದದ? ಮೂರು ಎಣ್ಣೆ ಹುಟ್ಟಿ ನಮಗೆ ಒಬ್ಬರಿಂದನೂ ನೆಮ್ಮದಿ ಸಿಗ್ನಿವಲ್ರಿ. ಏನು ಕರ್ಮ ಮಾಡಿದ್ವು ಏನು? ಒಂದೇ ಊರು ಕೊಟ್ಕೊಂಡ ಇಬ್ಬರೂ. ಅಯ್ಯೋ ಅವ್ರನ್ನಾರೇ ಚೆನ್ನಾಗಿ ನೋಡ್ಕೊತಾರೆ ಕಣೋ ನಮ್ಮನ್ನ. ಗಂಡು ಮಕ್ಕಳು ನಮ್ಮ ಗಂಡು ಮಕ್ಕಳು ಇಲ್ಲ, ನಮ್ಮ ಮಕ್ಕಳೇ ನಮ್ಮ ಹೆಣ್ಮಕ್ಳು ನಮ್ಮ ಗಂಡು ಮಕ್ಕಳು ಅನ್ಕೊ ಒಂದು ಊರು ಕೊಟ್ಕೊಂಡು. ಅವರು ಒಂದು ದಿವಸ ತಿರುಗಿ ನೋಡಲಿಲ್ಲ ನಮ್ಮ ಅವ್ವ ನಮ್ಮ ಅಪ್ಪನ, ಒಂದು ದಿವಸ ಆಸೆ ಮಾಡಲಿಲ್ಲ. ಅಯ್ಯೋ ಇವಳನ್ನ ಅಚ್ಚುಕಟ್ಟಾಗಿರತ್ತ ಕೊಟ್ಟರೆ ನಮಗೆ ಒಂದು ಆಸರೆ ಆದಾರೇನು ಅಂದರೆ ಅವೆಣ್ಣಿಗೆ ದಿಕ್ಕಿಲ್ವಲ್ಲ, ನಮಗೇನು ಆಸೆ? ನಮ್ದು ಹೆಂಗಾರ ಹಾಳು ಬಿದ್ದೋಲಿ, ಅವೆಣ್ಣಾರ ನೆಮ್ಮದಿಗಿರ್ತದೆ ಅಂದರೆ ಅವನು ಅವ್ವ ಎಲ್ಲ ಕೇಳ್ಕೊಂಡು ನಿಂತಿರೋ ಗಂಡ, ಅವಳು ಹಿರಿ ಸೊಸೆ ಹಿರಿ ಸೊಸೆ ಅನ್ಕೊಂಡು ಹಿರಿ ಸೊಸೆ ಕಡೆಗೆ ನಿಂತಿರೋಳು. ದುಡ್ಡು ಕಾಸು ಆಸ್ತಿ ಪಾಸ್ತಿ ಇದೆ ಅನ್ಕೊಂಡು ಅವಳನ್ನ ಆಸೆ ಮಾಡ್ತಾಳೆ ಅವಳು. ನನ್ನ ಮಗಳನ್ನ ಕಾಲು ಕಸ ಮಾಡ್ಕೊಬಿಟ್ರು ಮನೇಲಿ. ಯಾರನ್ನಾರೇ ಯಜಮಾನ್ರುಗಳು ಕರ್ಕೊಂಡು ಹೋಗೋದೇನು? ಯಾಕೆ ನನ್ನ ಮಗಳಿಗೆ ಒಬ್ಳೆ ಯಾಕೆ ಮಾಡಬೇಕು? ಇಲ್ಲ ಕೊಟ್ಬಿಡಿ ಪಾಲ ಅಂತ ಕೇಳಿಸು ಮರೆಯ, ಕೇಳು ಅಂದ್ರೆ ನೀನು ಒಪ್ಪಲೇ ಇಲ್ಲ ನೀನು. ಯಾಕೆ ಹಿಂಗೆ ಅಡಿಗೆ ನೀನು?
ಅಯ್ಯೋ ಹೋಗ್ಬೋದು ಕಣೋ, ಹೊಸಿ ಬಾಕಿ ಉಳ್ಸ್ಕೊಬಿಟ್ಟಿವೆಲ್ಲ ಅದನ್ನೆತ್ತಾಳೆ ಮಾತು ಮುಂಚೆಗೆ ಅದನ್ನೆತ್ತಾಳೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಹೆಣ್ಣು ಏನಾರು ಗೌರಿ ಏನಾರಯ್ಯ, ಅಪ್ಪ ನಮ್ಗೆ ಹಿಂಗೆ ಆಯ್ತದೆ ಕಣಪ್ಪ, ಹಿಂಗೆ ಬಿಡ್ತದೆ ಅಂತ ಏನಾರು ಹೇಳದ ಬಾಯ್ಬಿಟ್ಟು? ಏನು ಹೇಳಕ್ಕಿಲ್ವಲ್ಲ, ಇನ್ನೇನು ಮಾಡಿಯೇ?
ಅಯ್ಯೋ ಹೋಗು ಬೇಡ, ಹೇಳ್ದಾರ ಸಿಕ್ಕಿಲ್ಲ, ಏನಾರು ಮಾಡ್ಕೊಳ್ಳಿ ಹೋಗಿ ಮಾರೇ. ಸುಮ್ಮನೆ ಏನು ಮಾತಾಡಿ ಏನು ಪ್ರಯೋಜನ ತಗ, ನನಗಂತೂ ತಲೆ ಕೆಟ್ಟದಂಗೆ ಆಗದೆ ಕತೆ. ಅಯ್ಯೋ ಭಗವಂತ ಅದು ಹೆಂಗೆ ಮಾಡೋನು ಮಾಡೇ ಬಿಡ್ಲಿ ಹೋಗೋತ್ತಾಗೆ. ಅಯ್ಯ ಥೂ, ಇದ್ರೊಂದು ಹೋದ್ರು ನನಗೆ ಹಾಕಿಲ್ಲ ಕಣ ಇವ್ರ ಕುಟೆ.
ನನಗೆ ಯಾಕೋ ಪಕ್ಕೆಲ್ಲ ನೋವು, ಮೈಕೈಯೆಲ್ಲ ನೋವು, ಅದೇನಾದನೋ ಎಂತೋ. ಈ ಮಗಿಗೆ ಯಾರು ದಿಕ್ಕು? ಬ್ಯಾಸ್ಗೆ ರಜೆ ಕೊಟ್ಟು ಒಂದು ತಿಂಗಳಾಗದೆ ಯಾರ ಹಾರೆ ಒಬ್ಬರು ಯಾರು ತಿರುಗಿ ನೋಡ್ಲಿಲ್ವಲ್ಲ ಮಗಿನ. ಹೆಣ್ಮಗ ಆಗದೆ ಅಂದ್ಬಿಟ್ಟು ಹಿಂಗೆ ಕಡೆಗ ಅಂತವ್ರಲ್ಲ, ಸರಿಯಾ?
ಅದ್ರ ಮುಂದ್ಗಡೆ ಹಂಗೆ ಅನ್ಬೇಡ, ಬೇಜಾರು ಮಾಡ್ಕೊತದೆ. ಯಾರು ಕರ್ಕೊಂಡು ಹೋಗಿ ಬಂದಿಲ್ಲ ಅಂತ ಅನ್ಬಿಡಕಲೆ, ಪಾಪ ಬೇಜಾರು ಮಾಡ್ಕೊತದೆ. ದೊಡ್ಡವ್ರ ಮನೆಗಾರ ಕಳಿಸುವೆ ಪಾಪ, ಒಂದೊಂದು ಎರಡು ದಿವಸ ಇದ್ದು ಬರಲಿ.
ನಿನ್ನ ಮಕ್ಕಳು ಕರೆದ್ರು ತಾನೇ ಓದೋದು, ಕರೀದಾದ್ಮೇಲೆ ಓದಾರ? ಕರ್ದೇ ಇಲ್ಲ ಕಣ್ಮರೆಯ.
ಆ ಬಟ್ಟೆ ತಾವು ನಾನು ಹೋಯ್ತಾ ಇದ್ರು ಬಪ್ಪ ಇತ್ತಾಗೇನಕ್ಕಿಲ್ಲ ಕಣೋ. ಅಯ್ಯೋ, ಒಂದೂರು ಕೊಟ್ಕೊಂಡು ನಾವು ಭಾಳ ತಪ್ಪು ಮಾಡ್ಬಿಟ್ಟಕನ ಹೋಗು. ದೂರದಲ್ಲಾರು ಇದ್ದಿದ್ರೆ ಆ ಅಪ್ಪ ಹೂವು ಅಂತ ಕರ್ದಾರು ಬೌನ್ಸರೇನೋ. ಒಂದೂರಿಗೆ ಕೊಟ್ಕೊಂಡು ಇವತ್ತು ಅದನ್ನೂ ಇಲ್ಲ ಮಾಡ್ಕೊಂಡಕಂದ್ಬಿಡು.
ಅವ್ವ ಅವ್ವ.
ಹಾಂ, ಗೌರಿ ಬಂದ್ಲೇನ ಕಲೆ? ಗೌರಿ ಬಂದ್ಲೇನಾ?
ಅವ್ವ ಈಗ ಬಂದ? ಈಗ ಬಂದ್ರ?
ಹಾಂ, ಈಗ ಬಂದೆ.
ಬನ್ನಿ ಬನ್ನಿ ಬವ್ವ, ಲೋ ಮಗ ಬಾ.
ಓ, ಈಗ ಬಂದ್ರಾ? ಹಾಂ, ಈಗ ಬಂದೆ.
ಅಪ್ಪ ಚೆನ್ನಾಗಿದ್ಯಪ್ಪ?
ಹ್ಞೂ, ಚೆನ್ನಾಗಿನಿ ಕಣ್ ಮಗಳೇ, ನೀನು ಹೆಂಗಿದ್ದಿ?
ಹ್ಞೂ ಚೆನ್ನಾಗಿದ್ದೀನಿ ಕಣಪ್ಪ.
ಯಾಕವ್ವ ಕಿಪಾಟಿ ಕೈಲಾಗಿದ್ದಿ? ಓ, ಎಲ್ಲ ಎಲ್ಲ ಮಗ.
ಅಪ್ಪ ಪುಟ್ಟಿ ಎಲ್ಲಪ್ಪ?
ಏ, ಅದಿಲ್ಲ ಅಂಗಡಿಗೆ ಹೋಯ್ತೀನಿ ಹೋಯ್ತು ಕಣವ.
ಅಮ್ಮ ಅಮ್ಮ ಬವ್ವ ಬಾ, ಚೆನ್ನಾಗಿದ್ದೀಯಾ? ಹ್ಞೂ ಚೆನ್ನಾಗೀನಿ.
ಹೈ ಬಲಿ.
ಬರಕಿಲ್ಲ.
ಯಾಕೆ ಹೊಡೆದ್ರೆ ಮಕ ಸೇರಿಸಿ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ನಿನಗೆ?
ಅಯ್ಯೋ ಸುಮ್ಕಿರಿ, ಅದಕ್ಕೆ ಮಗಿನಂಗೆ ಅದ್ರಸ್ತೀರಿ?
ಅದೇನದು ಯಾಸ ಒಂದು ಅಂಗಿನ ಯಾವಾಗ ತಂದಿಕ್ಕಾಕಿಲ್ವಾ? ಏನಾಗಿರೋದು ಈಗ ಜಾತ್ರೆ ತಕೊಟ್ಟಿರೋ ಅಂಗಿ? ಯಾಸ ನೋಡಿ ಯಾಸ ಹಂಗೆ ಹೆಂಗದ ಇದ್ರದ್ದು ಯಾಸ ಅಂತ.
ಅಯ್ಯೋ ಸುಮ್ನಿರಿ, ಬಂದ ತಕ್ಷಣ ಅದ್ರಸ್ತೀರಿಲ್ಲ ಮಗಿನ.
ಮುದುಸಿ ಮುದುಸಿ ಟಿಕೆಟ್ ಇರೋದು ನೀನು ಅದನ್ನ.
ಅವ್ವ ಎಲ್ಲೋಗಿದೆ? ಶಾಂತಕ್ಕ ಮನೆಗೆ ಹೋಗಿದೆ ಕಣವ, ಕರ ಬಿಟ್ಕೊಂಡಿದ್ದಾಳೇನೋ ಹಾಲು ಬಿಡ್ಸ್ಕೊಳ್ಳೋದ ಅಂದ್ಬಿಟ್ಟು. ಹಾಲು ಬಳಸ್ಕೊಂಡಿದ್ದೀಯಾ? ಹ್ಞೂ, ಮಗಿಗೆ ಬೇಕಲ್ಲ, ಒಂದೊಂದು ರೂಪಾಯಿ ಬಳಸ್ಕೊಂಡಿವ್ನಿ. ಮಗ ಒಂಚೂರು ಬರ್ಗಪಿನೇ ಮಾಡೋಣ ರೀ. ಬರ್ಗಪಿ ಕುಡ್ದಿರಾ?
ನನಗೆ ಬರ್ ಬಂದಿದ್ದದ ಬರ್ಗಪ್ಪಿ ಕುಡಿಯೋಕೆ.
ಅಯ್ಯೋ ಬೇಜಾರು ಮಾಡ್ಕೊಬಿಡಿ, ಇನ್ನೇನೋ ಕರೀತದೆ, ಇನ್ನೇನೋ ಹಾಲು ಕರೀತಾರೆ, ಕಾಯಿಸ್ತೀನಿ. ಅಪ್ಪ ತಿಂಡಿ ತಕೊಡು.
ಬರ್ ಬಂದಿದ್ದದ ನಿನಗೆ ತಿಂಡಿ ಬರ? ಯಾವಾಗ ನೋಡು ತಿಂಡಿ ತಿಂಡಿ ಅನ್ನೋದಯ್ಯ.
ಸುಮ್ನಿರಿ ಆಯ್ತು, ಈಗ ಏನಾಯ್ತು ಅದಂಗ ಗಾಡಿರಿ?
ನಾನು ಹೋಯ್ತೀನಿ ಬಾದ್. ಯಾವಾಗ ಬಂದಿ? ಇದಕ್ಕೆ ಕೂತ್ಕೊಳ್ಳಿ, ಇದಕ್ಕೆ ಹಿಂಗಂದಿರಿ? ಬರ್ಗಪ್ಪಿ ಕುಡಿಯೋಕೆ ಬರ್ ಬಂದಿದ್ದದ? ಹಾಂ, ನಮ್ಮಂತೆ ಮನೆಯವರು ಇಲ್ಲಿ ಬಂದ್ವಲ್ಲ ಗತ್ಗಟ್ ಮನೆಗೆ ಎಂಟು ತಗೊಂಡೋಗಕ್ಕೆ ಅದೇ ತಪ್ಪಾಗಿದ್ದು. ಅಯ್ಯೋ, ಅದೇ ಹಂಗಂದಿರಿ ನೀವು? ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಮಾತಾಡ್ತೀರಿ ನೀವು. ಓ, ಈಗ ಏನಾಯ್ತು ಅಂದ್ಬಿಟ್ಟು ಹಿಂಗೆ ಮಾತಾಡಿರಿ ನೀವು? ಅದೇ ಹಾಲು ಬಡ್ಸ್ಕೊಬರಕ್ಕೆ ಅಂತ ಹೋಗಿತ್ತಿಲ್ವಾ? ಅವಳು ಹಾಲು ಕರ್ದಿಲ್ಲ ಅಂದ್ರೆ ಇನ್ನೇನು ಮಾಡೋರು? ಕುತ್ಕೊಳ್ಳಿ, ಏನಾರು ಮಾಡೋದ ಕೋಳಿಗಳು ಕುಯ್ಯೋಕಾಯ್ತದೆ. ಓ, ನೀವು ಕೂದಂಗಾಯ್ತು, ನೀವು ಕೋಳಿನ ಕೂದಿಕ್ತಿದ್ದೀರಿ ನೀವು ಅಳಿ ಮೈನ್ಗೆ.
ಅಲ್ಲ, ಯಾವಾಗ ನಾವು ಮನೆಗೆ ಬಂದಳಿ ಮಂಗೆ ಏನು ಮಾಡ್ದಂಗೆ ಕಳ್ಸಿದ್ವ? ನೀವು ಬಂದಾಗೆಲ್ಲ ಹಂಗೆ ಹೋಯ್ತಿದ್ರೆ ಯಾಕೆ ಹಿಂಗೆಲ್ಲ ಮಾತಾಡಿರಿ ನೀವು?
ಅಯ್ಯೋ ಮಗು ನೋಡು.
ಅಲ್ಲ, ನನ್ನ ಮಗಳಿಗೆ ಯಾಕಪ್ಪ ಹಿಂಗೆ ಹೊಡ್ದೀಯ ನೀನು? ವಾರ ಸಾಯಿಸ್ಬೇಕು ಅಂತ ಮಾಡಿದೀಯ? ನಮ್ಮ ಕಡೆ ಮುರುಡಿ ಯಾಕೆ ಹೊಡಿತಾ ನೀನು?
ಏನು ಹಂಗಾರೆ? ಏನು ಗಂಡಾದ್ರೆ ಒಂದು ಏಟು ಹೊಡೆಯಂಗಿಲ್ವಾ?
ಮಾಡ್ರು ಹೊಡಿ, ಸುಮ್ ಸುಮ್ಮನೆ ಕೂತಿರೋವಾಗ ಯಾಕೆ ಹೊಡ್ದೀಯ ನೀನು?
ಮತ್ತೆ ಯಾವಾಗೂ ತಿಂದಿಲ್ವಾ ಉಂಡಿಲ್ವಾ ಅಂದರೆ ಅದು ಯಾವಾಗ ಬಂದಾಳು ಬರಲಿ, ನಾನು ಹೋಯ್ತೀನಿ ನಾನು.
ರೀ ರೀ ಬನ್ನಿ, ಅದೇಕ್ರಿ ಅದೇಕ್ ಹೋದಿರಿ, ಬನ್ನಿ ಹೋಗ್ಬೇಡಿ.
ಈಗ ಏನನ್ ಬರ್ ಮಾತಂದ್ಲು ಅಂದ್ಬಿಟ್ಟು, ಏನನ್ ಬರ್ ಮಾತನ್ಬಿಟ್ಲು ಅಂದ್ಬಿಟ್ಟು ಹಿಂಗೆ ಆಡ್ತಾ ಇದೀರಿ ನೀವು. ನನ್ನ ಮಗಳಿಗೆ ನೆಮ್ಮದಿನ ಕೊಡಕ್ಕಿಲ್ವಲ್ಲ? ನನ್ನ ಮಗಳಿಗೆ ಸೇರುತ್ತವೆ ನೆಮ್ಮದಿಲ್ದಂಗೆ ಮಾಡ್ಬಿಟ್ರಲ್ಲ ನಿಮ್ಮ ಮನೇಲಿ. ಹಂಗದೆ ಹಿಂಗದೆ, ಹಂಗ್ ನೋಡ್ಕತಿ ಹಿಂಗ್ ನೋಡ್ಕತೀವಿ ಅಂದ್ಬಿಟ್ಟು ಸಾಲ ಸೋಲ ಮಾಡಿ ನಾವು ಮಾಡ್ಕೊಂಡು ನೀವು ನಾಲ್ಕರಂತೆ ಮದುವೆ ಇನ್ನೇನ್ ಮಾಡ್ಬೇಕಾಗಿತ್ತು?
ಏನಮ್ಮ, ಏನು ಹೇಳ್ಕೊಂಡಿದ್ದು ನಿನ್ನ ಮಗಳಿಗೆ? ಏನು ತಿನ್ನಕ್ಕಿಲ್ಲ ಉಣ್ಣಕ್ಕಿಲ್ಲ, ಗಾಳಿ ಬಾಯ್ಬಿಟ್ಕೊಂಡು ಕೂತಿದ್ದಾಳ. ಏನು ಗಡಿಯ ನೀನು?
ರೀ ಬನ್ರಿ, ನಿಮ್ದು ಅಮ್ಮಯ್ಯ ಅತ್ತೆ ಏನನ್ನಕ್ಕಿಲ್ಲ, ಏನೋ ಜಗಳ ಮಾಡಿ ಕಳಿಸಿದ್ರೆ ನಾನು ಕಳಕಿವ್ರಿ. ಯಾಕೆ ಹಿಂಗ್ ಆಡ್ತಾ ಇದೀರಿ ನೀವು? ಅಲ್ಲಿಂದ ಚೆನ್ನಾಗೇ ಬಂದ್ಬಿಟ್ಟು.
ಮೂರು ಮೂರು ದಿವ್ಸಕ್ಕೂ ಊರು ಊರು ಊರು. ಯಾವಾಗ ಒಂದು ಭಂಗ ಮಾಡಕ್ಕಿಲ್ಲ. ನಮ್ಮ ಅವ್ವನಿಗೆ ಹಿಂತಿರ್ಕ ಮಾತಾಡ್ತಾಳೆ. ಓಹೋ, ನಿಮ್ಮ ಅವ್ವನ ಮಕನ ಬಡಿಯ ನೀನ. ಬಿದ್ದಿರೋದು ಏನು ಮಾಡಿ ಮಾಡು ಇರು, ಎಷ್ಟು ದಿವ್ಸ್ಕೊಂಡಿದ್ದಿ?
ಅಲ್ಲ, ಇದ್ಯಾಕಪ್ಪ ನಿಮ್ಮ ಅವ್ವನಿಗೆ ಇವನತ್ತ ಮಾತಾಡ್ತೀಯ ನೀನು? ಅದಕ್ಕೆ ಮಾತಾಡಿ ನೀನು? ಪರವಾಗಿಲ್ಲ, ನೀನು ಸುಮಾರಾಗಿದೆಯೇ. ಇತ್ತಿತ್ತ ಬಾರ ಇದ್ ಮನೆ ಕಿತ್ಕೊತಿದ್ರು ಅನ್ನಂಗೆ ನಿನ್ ಮನೆ ಮಾಡ್ಬಿಟ್ಟು ನನ್ನ ಮಗಳು ನರ್ಕೊಂಡು ಬೋಸ್ತಿರೋದ ನಮ್ಮ ಕಣ್ಣಾರ ನೋಡಿ ಹೋಗು. ಇರೋದೊಂದು ಮಗಿನ ತಿರುಗಿ ನೋಡಕ್ಕೆ ಯೋಗ್ಯತೆ ಇಲ್ದಾರ ಸಿಕ್ಕಿಲ್ಲ, ತಿರ್ಗಾ ಇದು ಮಾತಾಡ ನೀನು. ಅವ್ವ ಮಾತಾಡ ಅವ್ವ ನೀನು ಕಡೆ ಬಾಯಿ ಮುಚ್ಕೊಂಡು. ಓ.
ಅಲ್ಲೇ ಅದು ಯಾವಾಗ ಬರಬೇಕು ಅನ್ಸೋದು. ಬಾ, ಬರ್ನೇ ಬೇಡ, ಇರು ಇಲ್ಲೇ, ಬರ್ನೇ ಬೇಡ.
ರೀ ರೀ ಬನ್ನಿ. ಹೋದ್ರಾಯ್ತು ಅನ್ಸು, ಕುತ್ಕೋ, ಇರು ಸುಮ್ಮನೆ ನೀನು. ನಿಮಗ ಹೋಗ್ಬೇಡ. ಆ ನನ್ನ ಮಗ, ಆ ನನ್ನ ಆಟ್ಕಳ ಬಾಲ್ಸನ ಅವನು. ನನ್ನ ಮಕ್ ಬೆಂಕಿ ಕವುನ್ ಮತ್ತೆ ಚಾಡಿ ಮತ್ತೆ ಕಟ್ಕೊಂಡು ನಿಂತಿರೋ ನನ್ನ ಮಕ್ಕಳು ಇವ್ರು ಹೇಳ್ತಿ ಬಾಲ್ಸರ. ಅಲ್ಲ, ಅವ್ರ ಅಣ್ಣ ನೋಡ್ಬಿಟ್ಟು ಕಾಸಂದ್ರೆ ನುಗ್ಬೇಕು. ನೀನು ದೊಡ್ಡದಾದ ಎಣ್ಣಂಗೆ ಇಸ್ಕೊಂಡವನೆ ಅವ್ರ ಅಣ್ಣ. ಇವ್ನಿಗೆ ಕೇಳಿ ಬಂದಿರೋದು ಹೇಳಿ ಹೇಳು, ಮಾತಾಡಕ್ಕೆ ದಕ್ಸತ್ತಿಲ್ವಾ? ನಾನು ಇರ್ತೀವಿ ಒಬ್ಳೆ ಕೆಲಸ ಮಾಡ್ಬೇಕಂತ ಕೇಳಿ ಹೇಳು. ಅವ್ರ ಅವ್ವನ್ ಕೊಟ್ಟು ಮಾತಾಡಕ್ಕೆ ಇಲ್ಲಿ ಬರ್ತಾನೆ ನಮ್ಮ ಕೊಟ್ಟು ಅವ್ರ ಕಳಕ್ಕೆ ನನ್ನ ಆಟ್ಕಳ ಅವ್ನ ಮಕ್ ಬೆಂಕಿ ಇಕ್ಕ. ಹೋದ್ರು ಅಲ್ಲಿ ಸುಮ್ಕಿದ್ನೆ ಮಗ. ನೀನ್ ಯಾಕತ್ತಿ? ಒಂದ್ ದಿವಸ ನೆಮ್ಮದಿ ಕರ್ಕ ಬರ್ನಿಲ್ಲ, ಬಂದ ತಕ್ಷಣ ಜಗಳ ತೆಗೆದು ಹೋಯ್ತಾನೆ. ಓರಿ ಸುಮ್ಕಿರು, ಇರೋ 15 ತಿಂಗಳು ಇರ್ನೆ ಮಗ ನೀನು. ಅಯ್ಯೋ, ಅವಳಿಂದ ಮತ್ತೆ ಎಸ್ಕೊಂಡಳು. ಯಾಕವ ಮಾತಾಡಿದ್ರಿ ನೀವು? ಏ, ನಾವೇನಾರು ಮಾತಾಡಿದ್ವಾ? ನಿನ್ ನಿನ್ ಕಣ್ಣಿಗೆ ಹೋಗಿದ್ವಾ? ಇಲ್ಲ ಇರ್ತೀವಿ ನೀನು. ನಾವೇನಾರು ಅಂದ್ರುನೆ?
ಅಯ್ಯೋ ಕರ್ಮ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.